ಅಕ್ರಮ ಮರಳುಗಾರಿಕೆಯಿಂದ ಕಲ್ಲಪ್ಪ ಕ್ಯಾಂಪ್ ಎಡದಂಡೆ ನಾಲಿಗೆ ಸಂಕಷ್ಟ. ವಿಠಲಪುರ ಯಮನಪ್ಪ ಹಾಗೂ ರೈತರು ಗಂಭೀರ ಆರೋಪ. ಗಂಗಾವತಿಯ ಸಿದ್ದಿಕೆರೆ ಸಮೀಪದ ಕಲ್ಲಪ್ಪ ಕ್ಯಾಂಪ್ ಎಡದಂಡೆ ಕಾಲುವೆಯ ರಸ್ತೆಯಲ್ಲಿ ದಿನದಿಂದ ದಿನಕ್ಕೆ ಭಾರಿ ಪ್ರಮಾಣದ ಟಿಪ್ಪರ್ಗಳ ಮೂಲಕ ಅಕ್ರಮಗಳು ಸಾಗಾಣಿಕೆ ಹೆಚ್ಚುತ್ತದೆ. ಇದರಿಂದ ಕಾಲುವೆ ಬಿರುಕು ಬೀಳುವ ಎಲ್ಲ ಸಾಧ್ಯತೆಗಳು ಇದ್ದು, ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಭೂಸೇನಾ ನಿಗಮದ ಅಧಿಕಾರಿಗಳು ಕಡಿವಾಣ ಹಾಕಬೇಕೆಂದು ರೈತ ಮುಖಂಡ ವಿಠಲಾಪುರ ಯಮುನಪ್ಪ ಕೃಷ್ಣಪ್ಪ, ನಗರಸಭಾ ಸದಸ್ಯ ಶರಭೋಜಿರಾವ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಶರಣೇಗೌಡ ರಾಮಕೃಷ್ಣ, ವೆಂಕಣ್ಣ, ಆಂಜನೇಯ, ಸಿಎಸ್ ಪ್ರಸಾದ್ ಇತರೆ ಮುಖಂಡರು ಗಂಭೀರ ಆರೋಪ ಮಾಡಿದರು. ಅವರು ಗುರುವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಷಣ್ಮುಖ ಹಾಗೂ ಮಂಜುನಾಥ್ ಎಂಬ ವ್ಯಕ್ತಿಗಳು ಅಕ್ರಮ ಮರಳುಗಾರಿಕೆಯಲ್ಲಿ ತೊಡಗಿದ್ದು, ಇದರಿಂದ ಮುಖ್ಯ ಕಾಲುವೆಯ ಡಿಸ್ಟ್ರಿಬ್ಯೂಟ್ ಹದಿಮೂರರ ಉಪಕಾಲುವೆಗೆ ಹಾಗೂ ಮುಖ್ಯ ಕಾಲುವೆಗೆ ಅಪಾಯ ಉಂಟಾಗಲಿದ್ದು, ಇದರಿಂದ ಆ ಭಾಗದ ಸಮಸ್ತ ರೈತರಿಗೆ ಸಂಕಷ್ಟ ಉಂಟಾಗಲಿದೆ ಎಂದು ಹೇಳಿದರು. ಈ ಹಿನ್ನೆಲೆಯಲ್ಲಿ ರೈತರು ದಂಗೆ ಏಳುವುದಕ್ಕಿಂತ ಮುಂಚೆ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು.
ಏನಂದ್ರೆ
ಜೋರ್ ಮಾತಾಡ.
ಸರ್ವೆ ನಂಬರ್ ಒಂಬತ್ತೇಳರಲ್ಲಿ ಹೊಸ ಸೀಮ, ಹೊಸಪಟ್ಟಣ ಸೀಮ, ಮೇನ್ ಕೆನಾಲ್ ಪಕ್ಕಕ್ಕೆ ಗುಡ್ಡದ ನೀರು ಕೆಳಗೆ ಹೋಗೋದಕ್ಕೆ ಮೋರಿ ಮಾಡಿದ್ದಾರೆ.
ಯಾವ ಊರು? ಸೀಮೆ?
ಅದ್ರ ಮೇಲೆ ಹ್ಯಾವಿ ಲೋಡು ಐವತ್ತು ಅರವತ್ತು ಟನ್ ಉಸುಕಿನ ಗಾಡಿ ಹೋಗುತ್ತೆ. ಅದೆಲ್ಲ ಶೇಕ್ ಆಗ್ತೈತೆ ಅಲ್ಲಿ ಗಾಡಿ ಹೋಗ್ಬೇಕಾದ್ರೆ. ಅದು ನಮ್ಮ ಬಿ ಕೃಷ್ಣಪ್ಪ ಅಣ್ಣವ್ರ ಹೊಲ ಅದು. ಅದ್ರ ತೆಳಗೆ ಎಲ್ಲ ನಮ್ಮ ಮಾಗಣಿಗಳು ಬರ್ತಾವೆ. ಅದೇನಾರ ಡ್ಯಾ ಒಡೆದು ಡ್ಯಾಮೇಜ್ ಆಗ್ಯಾವ ಅಂದ್ರೆ ಅಲ್ಲಿ ಗದ್ದೆಗಳು ಎಲ್ಲ ಕಿತ್ಕೊಂಡು ಹೋಗ್ತಾವೆ, ಏನೇನು ಉಳಿಯೋದಿಲ್ಲ. ಈಗ ಹತ್ತೊಂಬತ್ತನೇ ಗೇಟ್ ಮುರಿದು ರೈತರೆಲ್ಲ ಸಫರ್ ಆಗಿದ್ವಿ. ಈಗ ಅಲ್ಲೇನಾರ ಕೆನಾಲ್ ಹೊಡಿತೀವಿ ಅಂದ್ರೆ ಮತ್ತೆ ರೈತರು ನಾವು ಸಫರ್ ಆಗ್ತೀವಿ.
ಏನ್ ಹೊಡೆದ್ರಿ?
ಬೆಣಕಲ್ಲಿಂದ ಮಣ್ಣು ತರ್ತಾರೆ, ಮಟೀರಿಯಲ್ಸ್
ಎಲ್ಲಿಂದ?
ಎರಡನೇ ಕಾಲುವೆ ಮೇಲೆ ಬರ್ತಾರಂತ.
ಬೆಣಕಲ್ಲಿಂದ ಮಟೀರಿಯಲ್ಸ್ ಬೆಣಕಲ್ಲಿಂದ ಮೇನ್ ಕೆನಾಲ್ ಮೇಲೆ ಮಟೀರಿಯಲ್ಸ್ ಮಟೀರಿಯಲ್ಸ್ ತರ್ತಾರೆ.
ಹಾ.
ಅದ್ರಂಗೆ ಗುಡ್ಡದ ನೀರು ಹೋಗಕ ಮೇನ್ ಕೆನಾಲ್ಗೆ ಇಲ್ಲಿಂದ ದಾಸನಾಳ್ ಬ್ರಿಡ್ಜ್ವರೆಗೆ ಮೂರು ಬ್ರಿಡ್ಜ್ ಅದಾವ.
ಹ್ಮ್.
ಎಲ್ಲ ಬ್ರಿಡ್ಜ್ಗಳು ಶೇಕ್ ಆಗ್ತಾವ, ಎಲ್ಲ ಬ್ರಿಡ್ಜ್ಗಳು ನೀರು ಲೀಕ್ ಆಗಕತ್ತಿದಾವ. ಅವೇನಾದ್ರು ಡ್ಯಾಮೇಜ್ ಆಗಿ ಹೊಡೆದ್ರೆ ರೈತರು ಸಫರ್ ಆಗ್ತಾರೆ.
ಓ, ಮೇನ್.
ಫಿಲ್ಟರ್ ಮಾಡ್ತಾರೆ ಉಸುಗು.
ಎಲ್ಲಿ ಎಲ್ಲಿ ಮಾಡ್ತಾರೆ?
ಕಲ್ಲಪ್ಪ ಕ್ಯಾಂಪ್ ಸಣ್ಣ ಬಸವೇಶ್ವರ ಗುಡಿ ಹಿಂದ್ಗಡೆ ಅಲ್ಲಿ ತಮ್ಮ ಹೊಲದಾಗ.
ಅವ್ರ ಹೆಸರು ಯಾರು ಮಾಡೋರು?
ಯಾರು ಸರ್?
ಮಳಿಗೇರಿ ಮಂಜುನಾಥ ಮತ್ತು ಸಣ್ಣ ಮುಖಪ್ಪ ಇಬ್ಬರು ಅಣ್ಣ ತಮ್ಮರು.
ಅದಾದ್ಮೇಲೆ ಮೇನ್ ಕೆನಾಲಿಗೂ ಡೇಂಜರ್ ಆಗ್ಬಾರ್ದು. ಆಮೇಲೆ ರಸ್ತೆಗಳೆಲ್ಲ ಹದಗೆಟ್ಟು ಹೋಗ್ಯಾವ. ಫೋಟೋ ತಂದಿವಿ, ತೋರಿಸ್ತೀವಿ.
ಎಷ್ಟು ದಿನ ಆಯ್ತು ಸರ್ ಇವ್ ಚಾಲೂ ಮಾಡಿ ಹೊಡೆದು ಯಾರು?
ಈಗ ಚಲೋ ಮಾಡಿ ಅವಾಗ ಅವಾಗ ಯಾವಾಗೋ ಒಂದ್ಸಲ ಒಂದು ಟ್ರಿಪ್ ಹೋಗ್ತಿತ್ತು, ಏನೋ ಬಿಡು ಅಂತ ನಾವು ಸುಮ್ಮನೆ ಇದ್ವಿ.
ಹಾ.
ಈಗ ಮೂರು ಗಾಡಿ ತಗೊಂಡು ಪುರ್ಸೊತ್ತಿಲ್ದ ಹಗಲು ರಾತ್ರಿ ಹೊಡ್ಯಾಕತ್ತಿದ್ರು. ನಾವು ಅಬ್ಜೆಕ್ಷನ್ ಮಾಡ್ತೀವಿ, ಬೇಡ ಬೇಡಪ್ಪ ಹೊಡಿಬೇಡ, ಹಿಂಗೆ ರೈತರಿಗೆ ತೊಂದರೆ ಆಗ್ತೈತಿ, ದಾರಿ ಕೆಟ್ಟು ಹೋಗ್ತಾವ, ನಾವು ಅಡ್ಡಾಡೋದು ಹೆಂಗ ಅಂತ. ಆಮೇಲೆ ಹಗಲೇ ಹೊಡೆಯೋದು ಬಿಟ್ಬಿಟ್ರಲ್ಲ, ಬರೀ ರಾತ್ರಿ ಹೊಡಿತಾರೆ ಈಗ ಫುಲ್ಲು. ಮೇನ್ ಕೆನಲ್ ಮೇಲೆ ಆ ಕಡೆಯಿಂದ ಮರ ಮಣ್ಣು ತರೋದು, ಫಿಲ್ಟರ್ ಮಾಡೋದು, ಬೆಳಬೆಳತನ ಈ ಕಡೆಯಿಂದ ಹೊಡೆಯೋದು.
ಉದ್ಯೋಗ ಮಾಡೋರಿಗೆ ನಾವು ಅಡ್ಡಿ ಇಲ್ಲ, ನಾವು ಅವ್ರವ್ರ ತಿಪ್ಪಲ ಅದು. ಈಗ ನಮ್ಮ ಅಭಿಪ್ರಾಯ ಏನಂದರೆ ರಸ್ತೆ ಉಳಿಬೇಕು, ಕಾಲುವೆ ಉಳಿಬೇಕು ಮತ್ತು ರೈತರು ಉಳಿಬೇಕು. ರೈತರು ಉಳಿದ್ರೆ, ಕಾಲುವೆ ಉಳಿದ್ರೆ ನಾವು ರೈತರು ಉಳಿತೀವಿ. ಈಗ ಏನಂದ್ರೆ ಯಾರು ತರ್ತಾರೆ ಯಾರು ಬಿಡ್ತಾರೆ ಅನ್ನೋದಕ್ಕಿಂತಲೂ ನಮಗೆ ಟ್ರ್ಯಾಕ್ಟರ್ ಬಂದ್ರೆ ನಾವು ಅಲ್ಲಿ ಸಣ್ಣ ಒಂದು ದಾರಿ ಐತಿ ನಮ್ಮದು, ಅಲ್ಲಿ ಅವರು ಮಿನಿಮಮ್ ಅಂದ್ರೆ ಟ್ರ್ಯಾಕ್ಟರ್ ಐವತ್ತು ಅರವತ್ತು ಕಿಲೋಮೀಟರ್ ಸ್ಪೀಡ್ ಇರ್ತಾವೆ. ಆ ಸ್ಪೀಡ್ ಇರೋದ್ರಿಂದ ನಾವು ರೈತರು ಏನಾದರೂ ಸೈಕಲ್ ಮೋಟ್ರ್ ತಗೊಂಡು ಹೋಗೋಕೆ ದಾರಿನೇ ಇಲ್ಲ. ಅನಾಹುತ ಆಗುವುದರೊಳಗಾಗಿ ಎಚ್ಚೆತ್ಕೊಳ್ರಿ. ಇವತ್ತು ಬರ್ರಿ, ಈಗ ಒಂದು ಆರು ತಿಂಗಳಿಗೆ ಮುಂದೆ ಒಂದು ರಸ್ತೆ ಮಾಡೈತಿ, ಇವತ್ತು ಹದಗೆಟ್ಟು ಹೋಗೈತಿ. ಇವತ್ತೇನು ಈಗ ನಾವು ಹೇಳಂಥ ಕೆನಾಲು ಒಂದು ಸಣ್ಣ ಪೂಲ್ ಐತಿ, ಯಾವುದೋ ಈ
ಗುಡ್ಡದ ನೀರು ಬರೋದು.
ಗುಡ್ಡದ ನೀರು ಬರೋದು, ಅದು ಒಂದೇ ಪಿಲ್ಲರ್ ಐತಿ. ಅದೇನಾದರೂ ಡ್ಯಾಮೇಜ್ ಆಯ್ತಂದ್ರೆ ಸುಮಾರು ಈ ಆರು ಲಕ್ಷ ಎಂಟು ಲಕ್ಷ ಏನು ರೈತರು ಇದ್ರ ರೈತರ ಮಟ್ಟ ಒಡೆದೋತಂದ್ರೆ ನಮ್ಮ ಗಂಗಾವತಿನೇ ಉಳಿಯಂಗಿಲ್ಲ. ಇವತ್ತು ನೀವೆಲ್ಲರೂ ನಾವು ಈಗಾಗಲೇ ಪೊಲೀಸ್ ಸ್ಟೇಷನ್ಗೂ ಮೌಖಿಕವಾಗಿ ಹೇಳೈತಿ, ಆಮೇಲೆ ಪಿ ಡಬ್ಲ್ಯೂ ಡಿ ಅವರಿಗೆ ಹೇಳಿವಿ, ಕೆನಾಲ್ ಅವರಿಗೆ ಹೇಳಿವಿ, ಯಾರು ಹೇಳಿದ್ರು ಕೂಡ ಯಾರೂ ಅದಕ್ಕೆ ಕಿಮ್ಮತ್ತು ಕೊಟ್ಟಿಲ್ಲ. ಕಿಮ್ಮತ್ತು ಕೊಟ್ಟಿಲ್ಲ ಅನ್ನೋದಕ್ಕೆ ಇವತ್ತು ನಾವು ಎಲ್ಲರೂ ಬಂದಿರೋದು ರೈತರು ಉಳಿಬೇಕು, ಕೆನಾಲ್ ಉಳಿಬೇಕು, ರೋಡ್ ಉಳಿಬೇಕು ಮತ್ತು ಜನರ ಜೀವ ಉಳಿಬೇಕು.
ಎಲ್ಲರೂ
ಜನರ ಜೀವ ಉಳಿಯುವಂಥ ಪರಿಸ್ಥಿತಿ ಐತೆ ಅಲ್ಲಿ.
ಎಲ್ಲರೂ ಬುಡಕಲ್ದ ಕ್ರ್ಯಾಕ್ ಬಂದ.
ಅದೇನಾದ್ರೂ ಹೊಡಿತಂದ್ರೆ ಗಂಗಾವತಿ ಉಳಿಯಂಗಿಲ್ಲ ಅಷ್ಟು. ಇವತ್ತು ನಿಮಗೆ ವಿಡಿಯೋ ನಾವು ತಂದೀವಿ, ತೋರ್ತೀವಿ, ಆದಷ್ಟು ಕೈ ಮುಕ್ತಿ ಅಂತೀವಿ ನಿಮಗೆ. ನೀವು ಬಂದು ಸ್ವತಃ ನೀವು ನೋಡಬಹುದು ಆ ಸೀನು.
ಈಗ
ಹ್ಞೂ.
ಎಲ್ಲ ಪ್ರಕಟಣೆ ಮಾಡಿದ್ದೇವೆ. ಬಟ್ ಅವ್ರು ಏನಂತಾರ, ಪರ್ಮಿಷನ್ ತಗೊಂಡು ಹೊಡಿತಾ ಇದೀವಿ ಅಂತಂದೇಳಿ ಎಲ್ಲರೂ ಬಾಯಿ ಮುಚ್ಚಿದ್ರು.
ಕರೆಕ್ಟೇ.
ಅಧಿಕಾರಿಗಳು ನಿಂತೇ ಮಾಡ್ತಾ ಇರೋದು ಅದನ್ನ.
ಇವ್ರು ಮಣ್ಣು ಹೊಡೆಯೋರು ಯಾರು? ಎಲ್ಲಾರು?
ಮಣ್ಣೊಡೆಯರ್ ಈಗ ಹೇಳಿದ್ರಲ್ಲ ಅಲ್ಲೇ
ಎಲ್ಲಾರು ರೊಕ್ಕ ಬೇಕಾದವ್ರು ಗಾಡಿ ಗಾಡಿ ತಂದಿಲ್ಲ, ಗಾಡಿ
ಅಲ್ಲ, ಎಲ್ಲಾರು ಯಾವ ಯಾವ ಊರವರು ಎಲ್ಲಾರು?
ಅಲ್ಲೇ ಕಲಪ್ ಕ್ಯಾಂಪ್ನವ್ರೆ,
ತರ್ತಾರೆ.
ಈಗ ಅವ್ರಿಗೂ ಅವರು ಅವ್ರಿಗೂ ಗೊತ್ತಿರ್ತ ಅಲ್ಲಿ ಅನುಭವ.
ಕಲಪ್ ಕ್ಯಾಂಪ್ನವ್ರು ಅಲ್ಲ ನೋಡ್ರಿ, ಎಲ್ಲಾರು ಗಾಡಿ ಹೋಗ್ತಿರ್ತಾವಂತ ನಾವು ಸುಮ್ಮನೆ ಇರ್ತೀವಿ.
ಹಾ
ಅವರು ರೈತರೇ,
ಯಾಕಂತಂದ್ರೆ ಅಧಿಕಾರಿಗಳು
ಹಾ ಈಗ
ಒಡೆಯವರು ಇವತ್ತು ಇವತ್ತೇನು ಹೊಡಿತಾ ಇದಾರಲ್ಲ,
ಅದನ್ನ ಅದನ್ನ ಮೇಲ್ ಎಚ್ಚೆತ್ತುಕೊಂಡು
ಲಾರಿ ಬರೋದ್ರಿಂದ ಏನಾದ್ರು ಏ- ಏ- ಅದು ಡ್ಯಾಮೇಜ್ ಆತಂದ್ರೆ ಯಾರು ಉಳಿಯಂಗಿಲ್ಲ. ಆರು ಲಕ್ಷ ಎಂಟು ಲಕ್ಷ ನಮ್ಮ ರೈತರೆಲ್ಲರೂ ಡ್ಯಾಮೇಜ್ ಆಗ್ಬೇಕು. ಒಬ್ರು ಇಬ್ರು ಬದುಕೋದ್ರಿಂದ ಅಷ್ಟು ಮಂದಿ ಹಾಳಾಗೋಗ್ತೈತೆ.
ನೋಡ್ರಿ, ಆ ಒಬ್ಬಿಬ್ಬರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶಗಳು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪಿ ಡಬ್ಲ್ಯೂ ಇರ್ಬೋದು, ಕೇಳ್ರಿ, ಫಾರೆಸ್ಟ್ ಇರ್ಬೋದು.
ಅದಕ್ಕಾಗಿ
ನೀವು ಮೌಖಿಕವಾಗಿ ಆದೇಶ ಕೊಟ್ಟರು ಕೂಡ ಅವ್ರು ಕೆರಗಮ ಕೈಗೊಳ್ಳರು ಅಂದ್ರೆ ಅಧಿಕಾರಿಗಳು ಲೋಪದೋಷ. ಅಧಿಕಾರಿಗಳ ವಿರುದ್ಧ ಯಾಕೆ ನೀವು ಪ್ರತಿಭಟನೆ ಮಾಡಬಾರ್ದು?
ನೋಡ್ರಿ,
ಅದನ್ನ ಹೇಳಿದೆ ಸರ್.
ಮೊದಲೇ ಹಂತ ಮೌಖಿಕವಾಗಿ ಹೇಳಿದೆ, ಎರಡನೇ ಹಂತ ಪತ್ರಿಕಾ ಮಾಧ್ಯಮಕ್ಕೆ ಬಂದಿದೆ, ಮೂರನೇ ಹಂತ ಸ್ಟ್ರೈಕ್ ಮಾಡೋ ಸ್ಥಿತಿ ಬಂತು.
ನಾವು ಸಚಿವರು ಇರಲಿಲ್ಲ, ಅಮೆರಿಕ ಹೋಗಿದ್ರು ಅವರು. ಅವರು ರೈಟ್ ಹ್ಯಾಂಡ್ ರೆಡ್ಡಿ ಶ್ರೀನಿವಾಸ್ ಅವ್ರಿಗೆ ಗಮನಕ್ಕೆ ತಂದ್ವಿ ನಾವು. ಏನಣ್ಣ ಅಂದ್ರು, ಹಿಂಗಂತ ಗಮನಕ್ಕೆ ತಂದ್ವಿ. ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಹೇಳಿದ್ರು, ಡಿ ವೈ ಎಸ್ ಪಿ ಹೇಳಿದ್ರು, ಎಲ್ಲರಿಗೂ ಡಿಪಾರ್ಟ್ಮೆಂಟ್ ಗಮನಕ್ಕೆ ತಂದರು.
ಅದ್ರ ನಿಂದಿರ್ಸಿಲ್ಲ.
ಅಲ್ಲ, ಈಗ ಪೊಲೀಸ್ ಅಧಿಕಾರಿಗಳೇ ನಿಂದ್ರಿಸ್ತಾ ಇಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲಾರು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ.
ಡಿ ವೈ ಎಸ್ ಪಿ ಮತ್ತೆ ಹೇಳಿದ ಮೇಲೆ ಸಬ್ ಇನ್ಸ್ಪೆಕ್ಟರ್ ಕಳಿಸಿದ್ರ ಅಂತ ಪೊಲೀಸ್ ಗಾಡಿ ಹೋಗಿ ಅಂತ. ಅದು ಒಂದ್ ದಿವಸ ಒಂದ್ ದಿವಸ ನಿಲ್ಲಿಸ್ಯಾರ, ಮರು ದಿವಸದಿಂದ ಮತ್ತೆ ಚಾಲು.
ಇದಕ್ಕ ಮೂಲ ಕಾರಣ ಏನ್ ಗೊತ್ತೇನ್ರಿ?
ಸರ, ಈಗ ಅವ್ರು ಅವ್ರ ಸರ.
ಇದಾಗಿಲ್ಲ ಅಂದ್ರೆ ಮುಂದೆ ಹೋರಾಟ ಐತಿ.
ತೊಂಬತ್ತಾರು ತೊಂಬತ್ತೇಳು ಸರ್ವೆ ನಂಬರ್. ಅದರಲ್ಲಿ ಮೇನ್ ಕೆನಾಲೂ ಹೋಗಿದೆ, ಡಿಸ್ಟ್ರಿಬ್ಯೂಟರ್ನು ಹೋಗಿದೆ, ಹದಿಮೂರನೇ ಡಿಸ್ಟ್ರಿಬ್ಯೂಟರ್. ಯಾಕಪ್ಪ ಅಂದ್ರೆ ಮೇನ್ ಕೆನಾಲ್ ಇರೋದು ನಮ್ಮ ಹೊಲದಲ್ಲಿ. ಟೋಟಲ್ ಏನಪ್ಪ ಅಂತಂದ್ರೆ ಇಪ್ಪತ್ತು ಇಪ್ಪತ್ತೈದು ಎಕರೆ ತನಕ ಮೇನ್ ಕೆನಾಲ್ ಒಂದು ನಮ್ಮ ಹೊಲದಲ್ಲಿ. ಡಿಸ್ಟ್ರಿಬ್ಯೂಟರ್ನು ಸಹಿತ ಹೋಗಿದೆ. ಅದು ಏನಾಗಿದೆಪ್ಪ ಅಂದ್ರೆ ಗುಡ್ಡದ ನೀರು ಬರಲಿಕ್ಕೆ ಕೆಳಗಡೆ ಇದು ಮಾಡಿದ್ದಾರೆ, ಅದೆಲ್ಲ ಕ್ರಾಕ್ ಆಗಿ ಎಲ್ಲ ರೀತಿಯಿಂದ ಇದಾಗಿದೆ. ಅದನ್ನ ನಾವು ಒಂದ್ಸಲ ಡಿಸ್ಟ್ರಿಬ್ಯೂಟರ್ ಹತ್ರನೂ ಹೇಳಿದ್ವಿ, ಹಿಂಗೆಲ್ಲ ಹೊಡೆದ್ರು ಸಹಿತ ಒಂದ್ಸಲ ಶ್ರೀಕೃಷ್ಣ ದೇವರಾಜ ಎಮ್ ಎಲ್ ಇದ್ದಾಗ ಆ ಡಿಸ್ಟ್ರಿಬ್ಯೂಟರ್ ಇದಾದಾಗ ಪಾಪ ಅವ್ರು ನಿಂತ್ಕೊಂಡು ಇದು ಮಾಡಿ ಮಾಡಿಸಿದ್ರು. ಸಪೋಸ್ ಹಿಂಗೆಲ್ಲ ಮಾಡಿದ್ರೆ ಕಾಲುವೆ ಹೊಡೆದಂತಂದ್ರೆ ರೈತರೆಲ್ಲ ಸಫರ್ ಆಗ್ತಾರೆ. ಆದ ಕಾರಣ ಏನಪ್ಪ ಅಂದ್ರೆ ಸ್ವಲ್ಪ ಆ ರೀತಿ ಇದು ಮಾಡಬಾರ್ದು ಅಂತ ಹೇಳಿದ್ರೆ, ಏ ಇದೇನು ಮಾಡ್ತೀರಿ ಅಂತ ಒಂದು ಒಂದು ಸ್ವಲ್ಪ ರಫ್ ಇದು ಮಾಡಿದ್ರು. ಅದಕ್ಕೆ ನಾವು ಏನಪ್ಪ ಅಂತಂದ್ರೆ ಎಲ್ಲ ರೈತರೆಲ್ಲ ಸೇರ್ಬಿಟ್ಟು ಸಪೋಸ್ ಇವಾಗ ಏನಂದ್ರೆ ಒಬ್ರು ಇಬ್ರು ಬದುಕೋದ್ರ ಸಲುವಾಗಿ ಇಡೀ ರಾಯಚೂರು ಕಂಪ್ಲೀಟ್ ಡಿಸ್ಟ್ರಿಕ್ಟ್ ಕಂಪ್ಲೀಟ್ ಕೊಪ್ಪಳ, ರಾಯಚೂರು, ಬಳ್ಳಾರಿ ಎಲ್ಲ ಸಹಿತ ಆ ನೀರು ನೀರು ಕೆನಾಲ್ ಹೊಡೆದ್ಬಿಟ್ರೆ ಎಲ್ಲದಿಲ್ಲ. ಆಮೇಲೆ ರಾತ್ರಿ ಟೈಮ್ನಾಗ ಏನಾದ್ರು ಹೊಡೆದ ಸಹಿತ ಗಂಗಾವತಿಗೆ ಸಹಿತ ನೀರು ಹೊಕ್ಕೊಂಡು ಎಲ್ಲ ರೀತಿ ಅನಾಹುತ ಆಗಿ ಪ್ರಾಣ ಪ್ರಾಣ ಅನಾಹುತ ಆಗೋ ಪ್ರಶ್ನೆ ಇದೆ. ಅದಕ್ಕೆ ನಾವು ಹೇಳೋದೇನಪ್ಪ ಅಂದ್ರೆ ಮೌಖಿಕವಾಗಿ ಹೇಳಿದ್ವಿ. ಆಮೇಲೆ ತಮಗೆ ಕರೆದು ಪ್ರಶ್ನೆ ಕರೆದು ಧನ್ಯವಾದಗಳು ತಮಗೆ. ಆಮೇಲೆ ಮುಂದೆ ಏನಾದ್ರು ಇದಾಗಲಿಲ್ಲಪ್ಪ ಅಂದ್ರೆ ರೈತರು ಮತ್ತೆ ಅನಿರ್ವಾಹ ಸ್ಟ್ರೈಕ್ ಕೊಡ್ಬೇಕಾಗ್ತದೆ.